ಎಲ್ರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಏಕಾದಶಿಯ ಮಹತ್ವ. ಹೌದು ಸ್ನೇಹಿತರೆ, ಈ ಹುಣ್ಣಿಮೆ, ಅಮಾವಾಸ್ಯೆ, ಏಕಾದಶಿಯ ದಿನದ ವಿಶೇಷ ಏನು, ಆ ದಿವಸ ಯಾವ ಕಾರ್ಯ ಮಾಡಿದರೆ ಏನು ಲಾಭ ಸಿಗುತ್ತೆ ಮತ್ತು ಈ ಮೂರು ದಿನಗಳಿಗೆ ಮಾತ್ರ ಅಥವಾ ಈ ಮೂರು ವಿಶೇಷ ಅವಧಿಗೆ ಮಾತ್ರ ಏಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ, ಅಂಥ ಒಂದು ದಿವಸಗಳಲ್ಲಿ ಯಾವ ರೀತಿ ಕಾರ್ಯವನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಮೊದಲನೇದಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಹಾಗೆ Ekadashi ಈ ಮೂರು ದಿನಗಳು ನಾವು ಒಂದು ತಿಂಗಳಲ್ಲಿ ನೋಡಬಹುದು. ತಿಂಗಳಲ್ಲಿ ಬರುವಂತಹ ಮೊದಲನೇ 15 ದಿವಸಗಳನ್ನು ಹುಣ್ಣಿಮೆಗೆ ಸಂಬಂಧಪಟ್ಟಿದ್ದು ಮತ್ತು ತದನಂತರ ಬರುವ 15 ದಿವಸಗಳು ಅಮಾವಾಸ್ಯೆಗೆ ಸಂಬಂಧಪಟ್ಟಿದ್ದಾಗಿರುತ್ತವೆ. ಮತ್ತು ಏಕಾದಶಿಯು ಆ ಎರಡು ದಿನಗಳ ಮಧ್ಯದಲ್ಲಿ ಬರುವಂತಹ ಒಂದು ಮೊದಲನೇ ದಿನವಾಗಿರುತ್ತದೆ. ಅಂದರೆ ಆರಂಭದ ದಿನ. ಇದನ್ನು ಏಕ ಅಂದರೆ Ekadashi ಎಂದು ಆ ದಿವಸವನ್ನು ಕರೀತಾರೆ. ಹುಣ್ಣಿಮೆ ತದನಂತರ ಬರುವಂಥ ದಿವಸಗಳು ಹುಣ್ಣಿಮೆ ಛಾಯೆಯಿಂದ ಕೂಡಿರ್ತವೆ ಮತ್ತು ಮಾಡುವ ಫಲಗಳೆಲ್ಲ ಹುಣ್ಣಿಮೆಗೆ ಸಂಬಂಧಪಟ್ಟಿರ್ತವೆ. ಅದೇ ರೀತಿಯಾಗಿ ಏಕಾದಶಿಯ ನಂತರ ಬರುವಂತಹ ಅಮಾವಾಸ್ಯೆಯಲ್ಲಿ ತದನಂತರ ಬರುವ ದಿವಸಗಳಲ್ಲಿ ಮಾಡುವಂಥ ಕಾರ್ಯಗಳು ಅಮಾವಾಸ್ಯೆಯಿಂದ ಛಾಯೆಯಿಂದ ಅದರ ಫಲವನ್ನು ಕೂಡಲ್ಪಟ್ಟಿರ್ತವೆ. ಮತ್ತು ಏಕಾದಶಿಯು ಭಗವಂತನ ನಾಮಸ್ಮರಣೆಗೆ ಮತ್ತು ಎಲ್ಲ ಒಳ್ಳೆಯ ಕಾರ್ಯಗಳಿಗೆ, ಅದಲ್ಲದೆ ಒಂದು ಶುಭ ಕಾರ್ಯ ಆರಂಭ ಮಾಡಲು ಕೂಡ ಏಕಾದಶಿಯು ಪ್ರಶಸ್ತವಾದಂತಹ ಒಂದು ದಿನವಾಗಿರುತ್ತದೆ. ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಬದಲಾಗುವ ದಿನಗಳಲ್ಲಿ ಅದರ ಫಲವೂ ಕೂಡ ಅದೇ ರೀತಿಯಾಗಿ ಬದಲಾವಣೆ ಆಗುತ್ತೆ. ಆದರೆ ಮಧ್ಯದಲ್ಲಿ ಬರುವಂಥ ಈ ಏಕಾದಶಿಯು ಒಂದು ಸಮತೋಲನವಾದಂಥ ಜೀವನವನ್ನು ಮನುಷ್ಯನ ಜೀವನದಲ್ಲಿ ತಂದುಕೊಡುತ್ತೆ. ಆದ್ದರಿಂದ ಏಕಾದಶಿಯಲ್ಲಿ ಮಾಡುವಂತಹ ಒಳ್ಳೆಯ ಕಾರ್ಯಗಳು, ಪೂಜೆಗಳು, ಸಂಕಲ್ಪಗಳು ಮತ್ತು ಭಗವಂತನ ನಾಮಸ್ಮರಣೆ, ಭಗವಂತನ ಪೂಜೆ ಮತ್ತು ಒಂದು ಒಳ್ಳೆಯ ಆರಂಭಿಕ ಜೀವನವನ್ನು ಈ ದಿನಗಳಲ್ಲಿ ನಾವು ಪ್ರಾರಂಭಿಸುವುದರಿಂದ ಒಂದು ಇಚ್ಛಿತ ಫಲವನ್ನು ಪಡೆಯಲು ಸಾಧ್ಯವಾಗುತ್ತೆ. ಭಗವಂತನ ನಾಮಸ್ಮರಣೆ ಮಾಡಲು ಮತ್ತು ಹೆಚ್ಚಿನ ಒಂದು ಯಶಸ್ಸನ್ನು ಪಡೆಯಲು Ekadashi ದಿನ ಪ್ರಶಸ್ತವಾಗಿರುತ್ತದೆ. Ekadashi ದಿನ ಬೆಳಿಗ್ಗೆ ಎದ್ದು ಚೆನ್ನಾಗಿ ತಲೆಯ ಮೇಲಿಂದ ನೀರನ್ನು ಹಾಕಿಕೊಂಡು ಸ್ನಾನವನ್ನು ಮಾಡಿ, Ekadashi ದಿವಸದ ದೇವತಾ ಕಾರ್ಯಗಳನ್ನು ಮಾಡಿ ಮತ್ತು ಉಪವಾಸ ವ್ರತವನ್ನು ಕೈಗೊಂಡು ನಂತರ ಮಾರನೇ ದಿವಸ ದ್ವಾದಶಿಯ ಪಾರಣೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸುವುದರಿಂದ ಬಲವೃದ್ಧಿಯಾಗುವುದು ಮತ್ತು ವಾತಾವರಣಕ್ಕೆ ತಕ್ಕಂತೆ ದೇಹವು ಪ್ರಕೃತಿಯ ನಿಯಮದೊಂದಿಗೆ ಬಲವೃದ್ಧಿಯಾಗಿ ಆರೋಗ್ಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆದ್ದರಿಂದಲೇ ಈ ಮಧ್ಯದಲ್ಲಿ ಬರುವಂಥ Ekadashi ಮತ್ತು ದ್ವಾದಶಿ ದಿವಸಗಳನ್ನು ಹೆಚ್ಚಾಗಿ ಫಲವತ್ತಾಗಿ ಆಚರಣೆ ಮಾಡೋದರಿಂದ ಒಂದು ಒಳ್ಳೆಯ ಲಾಭ ಅಥವಾ ಒಂದು ಶ್ರೇಯಸ್ಸು ದೊರಕೋದ್ರಲ್ಲಿ ಸಂಶಯವಿಲ್ಲ. ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸುವವರು Ekadashi ದಿನಗಳಲ್ಲಿ ಸಂಕಲ್ಪವನ್ನು ಕೈಗೊಂಡು ಪ್ರಾರಂಭಿಸಿದ್ದಾಗಿದ್ದರೆ ಯಶಸ್ಸನ್ನು ಮತ್ತು ಹೆಚ್ಚಿನ ಲಾಭವನ್ನು ಪಡೆದು ವ್ಯವಹಾರವನ್ನು ಉನ್ನತ ಮಟ್ಟಕ್ಕೆ ಒಯ್ಯಲು ಸಹಾಯಕವಾಗುತ್ತೆ. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳು ಮನೆಯಲ್ಲಿ Ekadashi ದಿನವಂದು ಉಪವಾಸ ಮಾಡಿ ದೇವರ ನಾಮಸ್ಮರಣೆಯನ್ನು ಮಾಡಿ ಒಂದು ಒಪ್ಪತ್ತಿನ ಊಟವನ್ನು ಮಾಡಿ ಅದೇ ರೀತಿಯಾಗಿ ವ್ರತವನ್ನು ಕೈಗೊಂಡಲ್ಲಿ ದ್ವಾದಶಿ ದಿವಸದಲ್ಲಿ ಪಾರಾಯಣವನ್ನು ಮುಗಿಸಿಕೊಂಡು ದೇವರ ಕೃಪೆಗೆ ಪಾತ್ರರಾದರೆ ಅವರು ಮುತ್ತೈದೆಯ ಭಾಗ್ಯವನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಮತ್ತು ಅದೇ ರೀತಿಯಾದ ಪುಣ್ಯಗಳನ್ನು ಪಡೆಯುವಲ್ಲಿ ಸಹಾಯಕವಾಗುತ್ತೆ. ಪ್ರತಿಯೊಬ್ಬರೂ ಈ Ekadashi ದಿವಸದಂದು ಹೆಚ್ಚಿನ ಒಂದು ಒಳ್ಳೆಯ ಕಾರ್ಯ ಅಥವಾ ಪ್ರಾರಂಭಿಕ ಕಾರ್ಯ ಮತ್ತು ದೇವತಾ ಕಾರ್ಯಗಳನ್ನು ಮಾಡುವುದು ಸೂಕ್ತ. ಹುಣ್ಣಿಮೆ ಚಂದ್ರನಿಗೆ ಸಂಬಂಧಪಟ್ಟಿದ್ದರಿಂದ ಬೆಳದಿಂಗಳು ಕರಾಳ ಮತ್ತು ತಂಪು ಹೆಚ್ಚಿನ ರಾತ್ರಿ ಹೊಂದಿರುವುದರಿಂದ ದೇವತಾ ಕಾರ್ಯವಲ್ಲದೆ ಬೇರೆ ಯಾವುದೇ ಒಳ್ಳೆಯ ಕಾರ್ಯವನ್ನು ಮಾಡಲು ಶುಭವಲ್ಲ. ಪ್ರಾರಂಭಿಕ ಕಾರ್ಯವನ್ನು ಆರಂಭಿಸುವಲ್ಲಿ ಸೂಕ್ತವಲ್ಲ. ಇಲ್ಲಿ ಅಮಾವಾಸ್ಯೆಯು ಸೂರ್ಯನಿಗೆ ಸಂಬಂಧಪಟ್ಟದ್ದರಿಂದ ಇಲ್ಲಿ ಹೆಚ್ಚಿನ ಶಾಖ, ತಾಪ ಮತ್ತು ಇಲ್ಲಿ ಕೂಡ ಪೂರ್ವಜರಿಗೆ ಅಥವಾ ಪಿತೃಗಳಿಗೆ ಸಂಬಂಧಪಟ್ಟಿದ್ದರಿಂದ ಕೇವಲ ಅಪರ ಕಾರ್ಯ ಮತ್ತು ಬೇರೆ ರೀತಿಯ ದೇವತಾ ಕಾರ್ಯಗಳನ್ನು ಬಿಟ್ಟು ಬೇರೆದಕ್ಕೆ ಇದು ಸೂಕ್ತವಾಗುವುದಿಲ್ಲ. ಆದ್ದರಿಂದಲೇ ಹುಣ್ಣಿಮೆ ಅಮಾವಾಸ್ಯೆಗಳ ಮಧ್ಯದಲ್ಲಿ ಬರತಕ್ಕಂಥ ಏಕಾದಶಿಯ ವ್ರತವನ್ನು ಆಚರಿಸುವುದರಿಂದ ಈ ಒಂದು Ekadashi ದಿವಸ ಮಾಡುವಂಥ ಉಪವಾಸ ಕಾರ್ಯಗಳಿಂದ ಶರೀರ ಬಲವೃದ್ಧಿ ಆಗುವುದಲ್ಲದೆ ಮತ್ತು ಈ ಪ್ರಕೃತಿಯಲ್ಲಿ ನಡೆಯುವಂತಹ ಬದಲಾವಣೆಯನ್ನು ದೇಹವು ಸಮತೋಲನ ಕಾಯ್ದುಕೊಳ್ಳಲು ಅದು ಸಿದ್ಧತೆಯನ್ನು ಕೊಳ್ಳುತ್ತದೆ. ಹಾಗಾದರೆ ಸ್ನೇಹಿತರೆ, ನೀವು ಎಂದಾದರೂ Ekadashi ವ್ರತವನ್ನು ಆಚರಿಸಿದ್ದೀರಾ ಅಥವಾ ಇದರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಾದರೆ ಕಾಮೆಂಟ್ನಲ್ಲಿ ತಿಳಿಸಿ. ಆದ್ದರಿಂದ ಇಂಥ ನಮ್ಮ ಹೆಮ್ಮೆಯ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ಇದೇ ರೀತಿಯಾದಂಥ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನೀವು ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.